ನಿರಾಶರಾಗಬೇಡ್ರಿ. ನೀವು ನಡೆದಿರ್ತಕ್ಕಂಥ ಒಂದೊಂದು ಹೆಜ್ಜೆ ಇಲ್ಲಿ ಬಂದ ಜನವೇ ಹೊರತು ತಂದ ಜನ ಅಲ್ಲ. ಐನೂರು ರೂಪಾಯಿ ಬಿರಿಯಾನಿ ಪ್ಯಾಕೆಟ್ ಕೊಟ್ಟಿಲ್ಲಿ ಯಾರೂ ಬರ್ಲಿಲ್ಲ. ಸ್ವಯಂ ಇಚ್ಛೆಯಿಂದ ಇವತ್ತು ಜನ ಬಂದಿದ್ದಾರೆ. ಇಡೀ ರಾಜ್ಯದಲ್ಲಿ ಇವತ್ತು ಜನ ಇದೇ ರೀತಿ ಬರ್ತಾರೆ. ಸಿದ್ದರಾಮಯ್ಯನವರೇ, ನಿಮಗೆ ರಿಪೋರ್ಟ್ ಬರ್ತಾ ಇರಬಹುದು, ನಮ್ಮ ಭಾಷಣ ನೀವು ಕೇಳ್ತಾ ಇರಬಹುದು. ದಯವಿಟ್ಟು ಕೇಳಿ. ನೀವು ಹಿಂದಿನ ಸಿದ್ದರಾಮಯ್ಯ ಇಲ್ಲ, ಈಗ ಯಾಕೋ ವೀಕ್ ಆಗ್ಬಿಟ್ಟಿದ್ದೀರಿ, ಸ್ವಲ್ಪ ಬಾಡ್ ಜಾಸ್ತಿ ತಿನ್ನಿ, ನಿಮಗೆ ಶಕ್ತಿ ಬರುತ್ತೆ. ಇವತ್ತೊಬ್ಬ ಪಾಪ ರಾಜಣ್ಣ ಏನ್ ತಪ್ಪು ಮಾಡ್ದ? ತೆಗಿ ಹೈಕಮಾಂಡ್ ಹೇಳಿದ್ರು ನಾನು ತೆಗಿಯಲ್ಲ, ನನಗೆ ಸ್ಥಾನ ಮುಖ್ಯ ಅಲ್ಲ, ಮಾನ ಮುಖ್ಯ, ಒಬ್ಬ ದಲಿತನನ್ನ ನಾನು ತ್ಯಾಗ ಮಾಡಕ್ ತಯಾರಿಲ್ಲ ಅಂತ ಸಿದ್ದರಾಮಯ್ಯನವ್ರು ನೀವು ಹೇಳಿದ್ರೆ ಇವತ್ತು ನೀವು ಈ ರಾಜ್ಯದ ಹೀರೋ ಆಗ್ತಾ ಇದ್ರಿ. ಎರಡು ವರ್ಷದ ಈ ಕುರ್ಚಿಗೆ ಯಾಕ್ರಿ ಜೋತ್ ಬಿಡಬೇಕು? ನಾಲ್ಕು ವರ್ಷದ ಎಂ ಎಲ್ ಸಿನ ಅವ್ರ ಮುಖಕ್ಕೆ ಒಗೈದು ಬಂದೆ ನಾನು. ಮಾನ ಇಲ್ದೆ ಸ್ಥಾನ ಇಲ್ದೆ ಅಂದ್ರೆ ಮಾನ ನನಗೆ ಬೇಕಾಗಿದೆ, ನಿನ್ ಎಂ ಎಲ್ ಸಿ ನನಗೆ ಬೇಕಾಗಿಲ್ಲ, ಇಟ್ಕೋ. ವರ್ಷಕ್ಕೆ ಹದಿನೈದು ಲಕ್ಷ ರೂಪಾಯಿ ಸಿಕ್ತಿತ್ತು ಎಂ ಎಲ್ ಸಿ ಅಲ್ಲಿ, ನಾವು ಕೇರ್ ಮಾಡ್ಲಿಲ್ಲ. ಕಾರಣ ಲೋಕನಾಯಕ್ ಜಯಪ್ರಕಾಶ್ ನಾರಾಯಣ್, ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬು ಜಗಜೀವನ್ ರಾಮ್, ರಾಷ್ಟ್ರಕವಿ ಪುಟ್ಟಪ್ಪನವರು, ಬಸವಣ್ಣನ ಸರ್ವಜ್ಞನ ಆದರ್ಶದಲ್ಲಿ ಬೆಳೆಸ್ಕೊಂಡು ಬಂದಿರತಕ್ಕಂಥವ್ರು ನಾವು. ಇವತ್ತು ಅದೇ ಆದರ್ಶಗಳನ್ನು ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ ಅಂತೇಳಿ ಮಳೆ ಬರ್ತಕ್ಕಂಥ ಸೂಚನೆಗಳಿದಾವೆ. ಆದ್ರಿಂದ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿ ಪ್ರಾರ್ಥನೆ ಮಾಡ್ತೇನೆ. ಮಂತ್ರಿಗಳು ಇದು ಟೆಂಪರವರಿ, ಇವತ್ತಿರ್ತಾನೆ ನಾಳೆ ಹೋಗ್ತಾನೆ. ಮುಂದೆ ನಾವೇನಾದ್ರೂ ಬಂದ್ರೆ ಯಾವತ್ತೂ ಕೂಡ ಛಲ ತೀರಿಸ್ಕೊಳ್ಳೋ ಕೆಲಸ ನಾವೆಂದೂ ಮಾಡಕ್ ಹೋಗಲ್ಲ. ದಯವಿಟ್ಟು ನಿಮ್ಮನ್ನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಎಸ್ ಪಿ ಅವರಿಗೆ, ನೀವು ಜಿಲ್ಲಾ ಮಂತ್ರಿಗೆ ಹೇಳಿ, ಸ್ವಾಮಿ ಈ ಕೆಲಸ ನಮಗೆ ಮಾಡಕ್ ಬರಲ್ಲ, ಜಿಲ್ಲೆಯಲ್ಲಿ ನಾವು ಲಾ ಅಂಡ್ ಆರ್ಡರ್ ಕಾಪಾಡಬೇಕು, ನೀವು ಬೆಂಗಳೂರಿನಲ್ಲಿ ಕೂತಿರ್ತೀಯ, ಜನರ ಹತ್ರ ನಾವು ಬಯಸ್ಕೋಬೇಕಾಗತ್ತೆ, ನಾವು ಬಯಸ್ಕೊಳಕ್ ತಯಾರಾಗಿಲ್ಲ. ಒಂದು ಮಾತು ಸುಧಾಕರ್ ಹೇಳಿ, ಅವನ ಅಂಜನ್ ರೆಡ್ಡಿ ಮಗ, ಅವ್ರ ತಾತ ಆನೆ ಇಟ್ಕೊಂಡು ಕಾಂಗ್ರೆಸ್ಸಿಗೆ ಬಂದವನು, ಮಾಯಾವತಿ ಗುರ್ತದು. ಹಿಂದೆ ಆಂಜನ್ ರೆಡ್ಡಿ ಚುನಾವಣಾ ಚಿಹ್ನೆ ಆನೆ ಇತ್ತು, ಇವತ್ತು ಚಿಂತಾಮಣಿ ಮುನ್ಸಿಪಾಲಿಟಿ ಆಫೀಸ್ ಎದುರಿಗೆ ಆನೆನೆ ಹಾಕಿದ್ದಾರೆ, ಬಹುಜನ್ ಸಮಾಜ ಪಾರ್ಟಿಯ ಚಿಹ್ನೆ ಅದು. ಆದ್ರಿಂದ ಇವತ್ತು ಈ ಸಭೆ ಯಾವ ಜಾತಿ ವಿರುದ್ಧ ಅಲ್ಲ, ಈ ಸಭೆ ಸಿದ್ಧಾಂತದ ಪರವಾಗಿರ್ತಕ್ಕಂಥದ್ದು. ಇವತ್ತು ಒಕ್ಕಲಿಗರಾಗ್ಲಿ, ಲಿಂಗಾಯತರಾಗ್ಲಿ, ದಲಿತರಾಗ್ಲಿ, ನಾವೆಲ್ಲರೂ ಒಂದು ತಾಯಿಯ ಮಕ್ಕಳು, ನಾವು ಕೂಡಿ ಬಾಳಬೇಕು. ಇವತ್ತು ಒಕ್ಕಲಿಗರೇ, ನಿಮ್ಮ ಭೂಮಿಯಲ್ಲಿ ದಲಿತ ದುಡಿದ್ರೇನೆ ನಿಮಗೆ ಪೈರು ಅಂತದ್ದು ನಿಮಗೆ ಬೆಳೆ ಬರಬೇಕಾದ್ರೆ ಈ ದಲಿತ ಅವನ ರಕ್ತವನ್ನ ಬೇವರು ಮಾಡಿ ಸುರಿಸಬೇಕಾಗತ್ತೆ. ಅದನ್ನು ನೀವು ದಯವಿಟ್ಟು ಮರಿಬೇಡಿ. ಆದ್ರಿಂದ ದಲಿತ ಕೇರಿಗಳನ್ನು ತೆಗೀರಿ. ಒಂದೇ ಕೇರಿಯಲ್ಲಿ ಎಲ್ಲರೂ ವಾಸವಾಗಿರೋ ಕಾಲ ಎಂದು ಬರುತ್ತೋ ಅಂದೇ ಈ ನಾಡಿನಲ್ಲಿ ಬಸವಣ್ಣನ ಆಡಳಿತ ಬರುತ್ತೆ. ಒಕ್ಕಲಿಗರ ಕೇರಿ, ಲಿಂಗಾಯತರ ಕೇರಿ, ದಲಿತರ ಕೇರಿ ಅಂತಿಲ್ಲ, ಎಲ್ಲ ಕೇರಿ ಒಂದಾಗಿ ಮಾನವರ ಕೇರಿ ಆಗಬೇಕು. ಅದೇ ರಾಷ್ಟ್ರಕವಿ ಪುಟ್ಟಪ್ಪನವ್ರು ಹೇಳಿದ್ದು, ನೀನೇನಾದರೂ ಆಗು, ಮಾನವನಾಗು, ಇಂಜಿನಿಯರ್ ಆಗು, ಡಾಕ್ಟರ್ ಆಗು, ವಿಜ್ಞಾನಿ ಆಗು, ರಾಜಕಾರಣಿ ಆಗು, ನೀನೇನಾದರಾಗು, ಮೊದಲು ಮಾನವನಾಗು. ಆ ಮಾನವರಾಗಿ ಮಾಡ್ತಕ್ಕಂಥ ಕೆಲಸ ಈ ಮೂರನೇ ಶಕ್ತಿ ಕರ್ನಾಟಕದಲ್ಲಿ ಇವತ್ತು ಮಾಡ್ತಾ ಇದೆ. ಅದಕ್ಕೆ ನಾವು ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೇವೆ. ಇವನಾರವ ಇವನಾರವ ಎನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎನಿಸಯ್ಯ. ಇವತ್ತು ಎನಗಿಂತ ಕಿರಿಯರಿಲ್ಲ, ಹಿರಿಯರಿಗಿಂತ ಮೇಲಿಲ್ಲ, ಹಿರಿಯರ ಪಾದದ ಧೂಳಿಯಾಗಿ ದುಡಿವೆ ಕೂಡಲ ಸಂಗಮ ದೇವ ಅಂತೇಳಿ ಏನು ಬಸವಣ್ಣ ಹೇಳಿದಾನು, ದಲಿತರೇ ನಿಮ್ಮ ಪಾದದ ಮಣ್ಣಾಗಿ ನಾವು ದುಡಿಯಕ್ಕೆ ತಯಾರಾಗಿದ್ದೇವೆ, ನಮಗೆ ಆಶೀರ್ವದಿಸಿ ಅನುಗ್ರಹಿಸಿ. ಜೈ ಹಿಂದ್, ಜೈ ಕರ್ನಾಟಕ.